ತುಂಬ ಎಮೋಷ್ನಲ್ ಪಾರ್ಟ್ ನನಗೆ. ನನ್ನ ಮಗನ 3 ಡೇಸ್ ಹೆಂಗಪ್ಪ ಅಂತ ಅನ್ನಿಸ್ತಿದೆ. ಅದನ್ನು ಬರೀ ಬಾಯಿ ಮಾತಲ್ಲಿ ಹೇಳಿದ್ರೆ ಆಗಲ್ಲ.
ಪಾಪ.
ಆ ಕೈ ಮುಟ್ಟಿ, ತಮ್ಮಪ್ಪ ಮುಟ್ಟಿ. ಇವನ್ ದಪ್ಪ ಇದ್ದ.
ಓ ಚೆನ್ನಾಗಿದ್ದೀನಿ. ಇವಾಗ 3 ಮಂತ್ಸ್ ಏನೂ ಇರಲ್ಲ.
ಆಮೇಲೆ ಗೊತ್ತಾಗೋದು ಅಣ್ಣ ಬಂಡವಾಳ.
ಬಾಯ್ ಬಿಟ್ಟು ಅವಾಗಲೂ ನಗ್ದಿದ್ ನಾನು.
ಚೆನ್ನಾಗಿ ಕಾಣ್ತು ನಾನು.
ಬಾಲಚಂದಿರನಿ ಬೆಳಗುತ್ತ ಬಾ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ druvaruyaana. ನಾನು ವರಲಕ್ಷ್ಮೀ ದಯಾನಂದ್. ನನ್ನ ಮೊದಲನೇ ಡೆಲಿವರಿ ವ್ಲಾಗಿಗೆ ಸಂಬಂಧಪಟ್ಟಂಗೆ ಬ್ಯಾಕ್ ಪ್ಯಾಕ್ನ ವೀಡಿಯೋ ಆದಮೇಲೆ ಡೆಲಿವರಿ ದಿನದ ಅತಿ ಮುಖ್ಯವಾದ ವೀಡಿಯೋನ ತರೋಕ್ಕೆ ಇಷ್ಟು ದಿನ ಆಯಿತು. ಸಾಕಷ್ಟು ಜನ ಬೈಕೊಂಡಿರ್ತೀರಿ, ಬಟ್ I hope ಅದು ತುಂಬ ಜನ ಅರ್ಥ ಮಾಡ್ಕೊಂಡಿರ್ತೀರ ಅಂತ. ಈ ಸಮಯ ಎಷ್ಟು ಇಂಪಾರ್ಟೆಂಟ್ ಬಾಣಂತಿ ಅಂದಮೇಲೆ ಅನ್ನೋದು ತುಂಬ ಜನಕ್ಕೆ ಗೊತ್ತೇ ಇರುತ್ತೆ. ಆ್ಯಂಡ್ ನಾನು ಕೂಡ ವಿಡಿಯೋ ಮತ್ತೊಂದು ಮಗದೊಂದು ಅನ್ನೋದಕ್ಕಿಂತ ಅತಿ ಮುಖ್ಯವಾದ ಘಟ್ಟವನ್ನು ಏನು ಪ್ರಸ್ತುತ ಅನುಭವಿಸ್ತಾ ಇದ್ದೀನಿ, ಅದಕ್ಕೆ ಪ್ರಾಧಾನ್ಯತೆಯನ್ನು ಮೊದಲನೇದಾಗಿ ಕೊಡಬೇಕು ಅಂತ ಅನ್ನೋದ್ರಿಂದನೇ ಸ್ವಲ್ಪ ಇದೆಲ್ಲ ತಡ ಆಗ್ತದೆ. ಆ್ಯಂಡ್ ಈ ವಿಡಿಯೋದಲ್ಲಿ ನೀವೆಲ್ಲರೂ ನೋಡ್ತಿರೋಂಗೆ ನನ್ನ ಡೆಲಿವರಿ ದಿನದ ಎಲ್ಲ ಆಗು ಹೋಗುಗಳ ಬಗ್ಗೆ ನಾನು ವಿಡಿಯೋನ ಮಾಡ್ಕೊಂಡಿರ್ತಕ್ಕಂಥದ್ದು. ಸೊ ಆವತ್ತಿನ ದಿನ ಬಂದು ನಾನು ಬೆಳಗ್ಗೆ ಮಾಮೂಲಿ ಮಾಮೂಲಿ ರೊಟೀನ್ ಆಗಿತ್ತು. ಅಂದರೆ ಎದ್ದು ಆವತ್ತಿನ ಅರ್ಲಿ ಮಾರ್ನಿಂಗ್ ಬಿಫೋರ್ ಫುಡ್ ಏನು ತೊಗೊಳ್ತೀನೋ ಅದನ್ನೆಲ್ಲ ತೊಗೊಂಡು ಅದೇ ದಿನವೇ ಡೆಲಿವರಿಗೆ ಹೋಗ್ತಾ ಇದ್ದೀನಿ. ಆ್ಯಂಡ್ ನಾನು ವಾಪಸ್ ಬರ್ತಾ ಮಗು ಜೊತೆ ಬರ್ತೀನಿ ಅನ್ನೋ ಸಡಗರದಲ್ಲಿ ನಮ್ಮಮ್ಮ ಒಳ್ಳೆ ತಿಂಡಿನ ಪ್ರಿಪೇರ್ ಮಾಡಿದರು. ಸೊ ಒಳ್ಳೆ ವೆಜಿಟೇಬಲ್ ಪಲಾವ್, ಅದ್ರ ಜೊತೆಗೆ ಬಜ್ಜಿ ಮಾಡಿ ಪಾಯಸ ಎಲ್ಲ ಮಾಡಿದರು. ಸೊ ಬೆಳಗ್ಗೆನೇ ಒಂದೊಳ್ಳೆ ತಿಂಡಿ ಜೊತೆಗೆ ದಿನ ನಮ್ಮದು ಶುರುವಾಗಿತ್ತು. ಒಂಥರ ಮಿಕ್ಸ್ಚರ್ ಆಫ್ ಎಮೋಷನ್ಸ್ ಮೂಮೆಂಟಲ್ಲಿ ನಾನಂತೂ ಇದ್ದೆ. ಒಂದು ಕಡೆ ಖುಷಿ, ನಾನು ಒಂದು ಮಗು ಜೊತೆಗೆ ವಾಪಸ್ ಬರ್ತೀನಿ ಅಂತ, ಇನ್ನೊಂದು ಕಡೆ ಎಮೋಷ್ನಲ್ ಪಾರ್ಟ್ ನನಗೆ ಸ್ಪೆಷಲಿ ನನ್ನ ಮಗನ ವಿಚಾರದಲ್ಲಿ ಎಷ್ಟು ಅಂದರೆ ಆಲ್ಮೋಸ್ಟ್ 3 ಡೇಸ್ ನಾನು ಬ್ರೇಕ್ ಡೌನ್ ಆಗಿಬಿಟ್ಟಿದ್ದೆ. ಹೆಂಗಪ್ಪ ಏನು ಇವಾಗ ನನ್ನ ಮಗ ಹೆಂಗೆ ರಿಸೀವ್ ಮಾಡ್ತಾನೆ, ಅವ್ನು ನನ್ನ ಬಿಟ್ಟು 3 ಡೇಸ್ ಹೆಂಗಿರ್ತಾನೆ ಅಂತ. ಇದು ಸಾಕಷ್ಟು ಜನ ತಾಯಂದರು ಈ ವಿಚಾರದಲ್ಲಿ ರಿಲೇಟ್ ಆಗ್ತೀರಾ ಅಂತ ನಂಗೆ ಖಂಡಿತ ಗೊತ್ತು. ಅದರಲ್ಲೂ ನಾನಂತೂ ಇಷ್ಟು ಬ್ರೇಕ್ ಡೌನ್ ಆಗ್ತೀನ ಅಂತ ನನಗೆ ಗೊತ್ತೇ ಇರಲಿಲ್ಲ. ಯಥಾರ್ಥು 3 ಡೇಸ್ ನನ್ನ ಬಿಟ್ಟು ಇರ್ಬೋದಾ ಅನ್ನೋ ಒಂದು ವಿಷಯನೇ ನನಗೆ ಬಿಗ್ ಕ್ವೆಶ್ಚನ್ ಮಾರ್ಕ್ ಆಗಿತ್ತು. ಲಾಸ್ಟ್ ಟೈಮ್ ನೀವು ನಾನು ಹಾಸ್ಪಿಟಲೈಸ್ಡ್ ಆಗಿದ್ದ ಟೈಮಲ್ಲಿ ವ್ಲಾಗಲ್ಲಿ ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡಿ ಹೇಳ್ಕೊಂಡಿದ್ದೆ, ಆವಾಗ ಎಷ್ಟು ಒಂಥರ ಡಿಫಿಕಲ್ಟ್ ಟೈಮ್ ಆಗಿತ್ತು ಅಂತ. ಬಟ್ ಈ ಟೈಮಲ್ಲಿ ನನಗೆ ಸಪೋರ್ಟಿವ್ ಆಗಿ ಅಮ್ಮ ಇದ್ದರು, ಮನೇಲಿ ಅಣ್ಣ ತಂಗಿರು ಅಂತ ಎಲ್ಲ ಸುತ್ತಮುತ್ತ ಎಲ್ಲ ಇದ್ದರೂ ಸಹ, ಧ್ರುವನೂ ಎಲ್ಲ ಇದ್ದರೂ ಸಹ, ಎಲ್ಲೋ ಒಂದು ಕಡೆ ನನಗೆ ಎರಡನೇ ತಾಯ್ತನ ಅಂತ ಇದ್ದು ಒಳಗಡೆ ಹೋಗಿ ಆಚೆ ಬರ್ತೀವ, ತಪ್ಪು ನಾನು ಈ ಟೈಮೆಲ್ಲ ಮಾತಾಡೋದು, ಬಟ್ ಈ ಒಂದು ಏನಂತಾರೆ ಆ ಸಂದರ್ಭ ಸದ್ವಿಗ್ನ ಪರಿಸ್ಥಿತಿಲಿ ತಾಯಂದರು ಒಂಥರ ದುಗುಡಕ್ಕೆ ಹೋಗೋದು ತುಂಬ ಕಾಮನ್ ಅಂತ ನಂಗೆ ಅನಿಸುತ್ತೆ. ಆ್ಯಂಡ್ ನಾನು ಮುಂಚೆನೇ ಹೇಳ್ದಂಗೆ ತುಂಬ ಜನ ಇದಕ್ಕೆ ರಿಲೇಟ್ ಆಗಿರ್ತೀರ. ಸೊ ನಾನು ಆ ದಿನ ಹೋಗೋಕ್ಕಿಂತ ಮುಂಚೆ ನನ್ನ ಮಗನ ಒಂಥರ ಪ್ರಿಪೇರ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೆ. ನಾನು 3 ಡೇಸ್ ಇರಲ್ಲ, ನೀವಿರ್ತೀರಾ ಏನು ಅಂತ. ಅವನಿಗೆಲ್ಲ ಅರ್ಥ ಆಗ್ತಿತ್ತು ಅಂತ ಖಂಡಿತ ನಾನು ಹೇಳೋಕ್ಕಾಗಲ್ಲ. ಅವನಿಗೂ ಒಂಥರ ಏನೋ ಹೊಸ ಹೊಸ ಫೀಲಿಂಗ್ ಆಗ್ತಾಯಿತ್ತು. ಸೊ ನಾನು ಲಾಸ್ಟ್ ಡೇ, I mean ಡೆಲಿವರಿಗೆ ಹೋಗೋಕ್ಕೂ ಮುಂಚೆ, ಅಂದರೆ ಹೊಸ ಒಂದು ದಿನಗಳನ್ನ ನೋಡೋದಕ್ಕೂ ಮುಂಚಿನ ದಿನ, ಅಂದರೆ ಕಡೆ ದಿನದಲ್ಲಿ ನಾನು ನನ್ನ ಮಗನಿಗೆ ಎಲ್ಲ ನಾನೇ ನೋಡಿಕೊಂಡು ಅವನಿಗೆ ಸ್ನಾನ ಮಾಡಿಸಿ, ಅವನಿಗೆ ಬಟ್ಟೆ ಹಾಕಿಸಿ, ಹೋಗೋದಕ್ಕೂ ಮುಂಚೆ ಮೆಂಟಲಿ ಅವನ್ನ ಪ್ರಿಪೇರ್ ಮಾಡೋದಕ್ಕೋಸ್ಕರ ಅಂತಲೇ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ, ವಿಶೇಷವಾಗಿ ಇದು ಹೋಗೋಕ್ಕೂ ಮುಂಚೆ ಅವನ ಜೊತೆ ನಾನು ಟೈಮ್ ಕಳಿಬೇಕು ಅಂತಾನೆ ಆದಷ್ಟು ಅವನ ಜೊತೆ ಇದ್ದು ಕೂತು ಮಾತಾಡೋಕ್ಕೆ ನಾನು ಟ್ರೈ ಮಾಡ್ತಾಯಿದ್ದೆ. ಅವನಿಗೆ ಆದಷ್ಟು ಅರ್ಥ ಮಾಡ್ಸೋಕ್ಕೆ ಟ್ರೈ ಮಾಡ್ತಾಯಿದ್ದೆ. ಆದರೆ ಅವ್ನಿಗೆಲ್ಲನೂ ಅರ್ಥ ಆಗ್ತಾ ಇರಲಿಲ್ಲ. ಬಟ್ ಅವ್ನ ವೇಲಿ ಅವ್ನಿಗೇನು ಅನ್ನಿಸ್ತಿತ್ತೋ ಅದೆಲ್ಲ ನನ್ನ ಜೊತೆ ರಿಯಾಕ್ಟ್ ಮಾಡ್ತಾಯಿದ್ದ. ನಂಗೆ ಪ್ರತಿ ಸತಿನೂ ಅವನು ನೋಡಿದಾಗ ಒಂಥರ ಅಳು ಬರ್ತಿತ್ತು.
ಅಪ್ಪು ತಮ್ಮ ಪಾಪುನ ಕರ್ಕೊಂಬರಕ್ಕೆ ಹೋಗೋಣ. ತಮ್ಮ ಪಾಪು, ಸಿದ್ದಿ ಪಾಪು ಕರ್ಕೊಂಬರಕ್ಕೆ ಹೋಗೋಣ.
ಅದನ್ನು ಹೆಂಗೆ ಹೇಳೋದು, ತುಂಬ ಜನ ಅರ್ಥ ಮಾಡ್ಕೊಳ್ತೀರ ಅಲ್ವಾ? ಖಂಡಿತ. ಯಾರ್ಯಾರೆಲ್ಲ ಇಂಥ ದಿನಗಳನ್ನ ದಾಟಿದ್ದೀರಿ, ಈ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ತಿಳ್ಕೊತೀನಿ.
ಎಸ್, ನನ್ನ ಬ್ಯಾಗೆಲ್ಲ, ಎಸ್, ನನ್ನ ಹಾಸ್ಪಿಟಲ್ ಬ್ಯಾಗೆಲ್ಲ ಕಂಪ್ಲೀಟಾಗಿ ರೆಡಿ ಆಗಿರುವಂಥದ್ದು. ನಾನಿವಾಗ ತಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ನಾನ ಮಾಡಿಕೊಂಡು ಪೂಜೆ ಗೀಜೆ ಮಾಡಿ ಹೊರಡಬೇಕು, ಟೈಮ್ ಆಗಿದೆ. ಅಷ್ಟೇ, ನೋಡೋಣ ವ್ಲಾಗ್ ಹೇಗೋಗುತ್ತೆ ಅಂತ. ಹಾಸ್ಪಿಟಲ್ಗೆ ಹೋಗುವ ಮುಂಚೆ ನಮ್ಮ ಗ್ರೂಮಿಂಗ್ ತುಂಬ ಮ್ಯಾಟರ್ ಆಗುತ್ತೆ. ಹೆಡ್ ಟು ಟೋ ಏನೆಲ್ಲ ಸ್ವಚ್ಛವಾಗಿ ನೀಟಾಗಿ ಇಟ್ಕೋಬೇಕು, ಎಲ್ಲ ಮಾಡ್ಕೋಬೇಕಾಗುತ್ತೆ, ಇನ್ಕ್ಲೂಡಿಂಗ್ ನೇಲ್ಸ್ ಕೂಡ. ನಾನು ಎಲ್ಲದರಲ್ಲೂ ಪ್ರಿಪೇರ್ಡ್ ಇದ್ದೀನಿ. ಆ್ಯಂಡ್ ಹಾಸ್ಪಿಟಲ್ಗೆ ಹೋಗೋಕ್ಕಿಂತ ಮುಂಚೆ ನಾನು ಈ ಬಟ್ಟೆನ ಹಾಕ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ಆ್ಯಂಡ್ ಏನಂದರೆ ನ್ಯಾಚುರಲಾಗಿ ಪೇಯ್ನ್ ಬಂದಿದ್ದರೆ ಅದೆಲ್ಲ ಪ್ಲ್ಯಾನ್ ಮಾಡೋಕ್ಕಾಗೋದಿಲ್ಲ, ತಕ್ಷಣಕ್ಕೆ ರೆಡಿ ಇರಬೇಕು. ಸೊ ಎಲ್ಲ ರೆಡಿ ಇತ್ತು ನಂದು, ಬಟ್ ಇದು ಫಿಕ್ಸ್ಡ್ ಆಗಿರೋ ಡೇಟಲ್ಲಿ ಹೋಗ್ತಾ ಇರೋದ್ರಿಂದ ಎಲ್ಲನೂ ಸ್ವಲ್ಪ ಆರಾಮ್ಸೆ ನೀಟಾಗಿ ಹೋಗ್ತಿದೆ ಅಂತ ನನಗನ್ನಿಸ್ತಿದೆ. ಸೊ ಇವಾಗ ಒಂದು ಕಂಫರ್ಟಬಲ್ ಆಗಿರುವಂಥ ಒಂದು ಕ್ಲಾತ್ನ ಎತ್ತಿಟ್ಕೊಂಡಿದ್ದೀನಿ. ಸ್ನಾನ ಮಾಡಿ ಇದನ್ನು ಹಾಕ್ಕೊಂಡು ದೇವ್ರಿಗೆ ಪೂಜೆ ಮಾಡಿ ಹೊರಡಬೇಕು. ತುಂಬ ಎಮೋಷ್ನಲ್ ಪಾರ್ಟ್ ನನಗೆ. ನನ್ನ ಮಗನ 3 ಡೇಸ್ ಹೆಂಗಪ್ಪ ಅಂತ ಅನ್ನಿಸ್ತಿದೆ. ಅದನ್ನು ಬರೀ ಬಾಯಿ ಮಾತೆಲ್ಲ ಹೇಳಿದ್ರೆ ಆಗಲ್ಲ, ನೋಡೋಣ ಹೇಗಾಗತ್ತೆ ಅಂತ.
ಅಪ್ಪು, ತಮ್ಮ ಪಾಪನ ಕರ್ಕೊಬರಕ್ಕೆ ಹೋಗೋಣ? ಅಪ್ಪು, ತಮ್ಮ ಪಾಪನ ಕರ್ಕೊಬರಕ್ಕೆ ಹೋಗೋಣ? ತಮ್ಮ ಪಾಪನ, ತಂಗಿ ಪಾಪನ? ಅಪ್ಪು, 3 ಡೇಸ್ ಮಮ್ಮ ಬಿಟ್ಟಿರ್ತೀರಾ? ಇಲ್ಲಿ ಕೇಳಿ, ಮಮ್ಮ ಹಾಸ್ಪಿಟಲ್ಗೆ ಹೋಗ್ತಾರಲ್ಲ, ಅಮ್ಮಮ್ಮ ಜೊತೆ ಇರ್ತೀರಾ? ಪಪ್ಪ ಜೊತೆ ಇರ್ತೀರಾ? ಅಪ್ಪು.
ನೋಡಿದ್ರಲ್ಲ, ನನಗಂತೂ ಬರೀ ಇದೇ ಡೌಟ್ ತಲೇಲಿ ಕಾಡ್ತಿತ್ತು. ಅದ್ರ ಜೊತೆಗೆ ಅವನಿಗೂ ತಲೆ ಕೆಡಿಸ್ತಿದ್ದೆ ನಾನು ಕೇಳ್ತಾ ಅದನ್ನೇ. ಬಟ್ ಅವನಂತೂ ಅದೇನೂ ಅರ್ಥ ಆಗ್ತಿರ್ಲಿಲ್ಲ. ಅವ್ನ ಪಾಡಿಗೆ ಅವನು ನಾನು ಏನು ಹೇಳ್ತೀನೋ ಅದಕ್ಕೆ ತಲೆ ಕೆಡಿಸ್ಕೊಳ್ದೆ ಅವ್ನು ಹೆಂಗಿರಬೇಕು ಹಂಗೆ ಆಟ ಆಡ್ಕೊಂಡಿರ್ತಿದ್ದ. ಬಟ್ ನಂಗೆ ಅದೊಂಥರ ಅದೇ ವಿಚಾರ ಟ್ರಿಗರ್ ಆಗ್ತಿತ್ತು ಮನಸ್ಸಲ್ಲಿ, ಹೇಗೆ ನನ್ನ ಮಗ ಅನ್ನೋದೇನೆ. ಸೊ ಇದನ್ನು ನಾನು ನನಗೆ ತುಂಬ ಆತ್ಮೀಯರ ಹತ್ರ ಹೇಳ್ಕೊಂಡು ಅತ್ತಿದ್ದೀನಿ ಕೂಡ, ನಂಗೆ ತುಂಬ ಕಷ್ಟ ಆಗ್ತಿದೆ, ಭಯ ಆಗ್ತಿದೆ ಅಂತ. ಟು ಬಿ ಫ್ರ್ಯಾಂಕ್, ನನ್ನ ಮೊದಲನೇ ಡೆಲಿವರಿನ ನಾನು ತುಂಬ ಸುಲಭವಾಗಿ ಆರಾಮಾಗಿ ಹೋಗಿ, ಧೈರ್ಯವಾಗಿ ಹೋಗಿ, ತುಂಬ ಖುಷಿಯಾಗಿ ಆ್ಯಂಡ್ ತುಂಬ ಸ್ಟ್ರಾಂಗಾಗಿ ಮುಗಿಸ್ಕೊಂಡು ಬಂದೆ. ಎರಡನೇ ಡೆಲಿವರಿಲಿ ನನ್ನ ಮಗ ಇರೋದ್ರಿಂದ ತುಂಬಾ ತುಂಬಾ ಬ್ರೇಕ್ ಡೌನ್ ಆಗಿದ್ದೀನಿ. ಅದೇನೇ ಇದ್ದರೂ ಕೂಡ ಬರ್ತಿರೋ ದಿನಾನ ತುಂಬ ಪ್ರೀತಿಯಿಂದ ಸ್ವಾಗತಿಸಬೇಕು ಅನ್ನೋದು ನಂಗೆ ಖಂಡಿತ ಗೊತ್ತಿತ್ತು. ಹಾಗಾಗಿನೇ ತುಂಬ ಸ್ಟ್ರಾಂಗಾಗಿ ತುಂಬ ಗಟ್ಟಿ ಮನಸ್ಸಿಂದನೇ ನಾನು ಹಾಸ್ಪಿಟಲ್ಗೆ ಹೊರಡೋಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ದೀನಿ. ಆ್ಯಂಡ್ ನಾವು ಈಗಾಗಲೇ ಪ್ಲ್ಯಾನ್ ಮಾಡಿರೋ ಹಾಗೆ ಒಂದು ಫಿಕ್ಸೆಡ್ ಡೇಟಲ್ಲಿ ಪೇಯ್ನ್ ಇಂಡ್ಯೂಸ್ ಮಾಡಿಕೊಂಡು ಡೆಲಿವರಿ ಮಾಡ್ಕೋಬೇಕು ಅಂತ ಬಂದಾಗ ನಾನು ಫ್ರೈಡೇ ಆಗಬೇಕು ಅಂತ ತುಂಬ ಕಾನ್ಷಿಯಸ್ ಆಗಿ ಪ್ರಿಪೇರ್ಡ್ ಆಗಿದ್ದೆ. ಬಟ್ ನನಗೆ ಒಂದು ಐಡಿಯಾ ಇರಲಿಲ್ಲ ಆ್ಯಂಡ್ ಅವೇರ್ನೆಸ್ ಇರಲಿಲ್ಲ. ಡೆಲಿವರಿಗೆ ಫ್ರೈಡೇ ಆಗಬೇಕು ಅಂತ ಹೋಗಬೇಕಾದ್ರೆ, ಅದು ವಿತ್ ಪೇಯ್ನ್ ಇಂಡ್ಯೂಸಲ್ಲಿ ಹೋಗ್ತೀವಿ ಡೆಲಿವರಿಗೆ ಅಂತ ಬಂದಾಗ, ನಾನು ಪ್ರೀವಿಯಸ್ ಡೇನೇ ಹೋಗಿ ಅಡ್ಮಿಷನ್ ತೊಗೋಬೇಕಾಗಿತ್ತು. ಬಟ್ ನಾನು ಡಾಕ್ಟ್ರ್ ಹತ್ರ ಫ್ರೈಡೇ ಅಡ್ಮಿಷನಿಗೆ ಬರ್ತೀನಿ ಅಂದಾಗ ಫ್ರೈಡೇನೇ ಡೆಲಿವರಿ ಬೇಕು ಅನ್ನೋದನ್ನು ಕನ್ವೆ ಮಾಡೋದ್ರಲ್ಲಿ ನಾನು ಸೋತಿದ್ದೆ. ಸೊ ಡಾಕ್ಟರು ಕೂಡ ನನಗೆ ಅದನ್ನು ಹೇಳಿರಲಿಲ್ಲ, ಅಂದರೆ ನೀನು ಫ್ರೈಡೇ ಬಂದರೆ ನಿನಗೆ ಡೆಲಿವರಿ ನೆಕ್ಸ್ಟ್ ಡೇಗೆ ಆಗ್ಬೋದು ಅಂತ. ಸೊ ಇದರಲ್ಲಿ ಒಂದು ಸಣ್ಣ ಕನ್ಫ್ಯೂಷನ್ ಆಗಿಬಿಟ್ಟು ನಾನು ಫ್ರೈಡೇ ಎಲ್ಲ ಪ್ರಿಪೇರ್ ಮಾಡ್ಕೊಂಡು ಹೋದೆ. ಹೋಗೋಳು ನಾನೇನು ಮಾಡಬೇಕಾಯ್ತು, ಸ್ವಲ್ಪ ಅರ್ಲಿ ಮಾರ್ನಿಂಗ್ ಹೋಗಿದ್ದಿದ್ರೆ ನನಗೆ ಸ್ವಲ್ಪ ಪೇಯ್ನ್ ಇಂಡ್ಯೂಸ್ ಬೇಗ ಆಗಿ ಡೆಲಿವರಿ ಸೇಮ್ ಡೇ ಅಂದರೆ ಫ್ರೈಡೇ ಆಗೋ ಚಾನ್ಸಸ್ ಇರ್ತಿತ್ತು. ಬಟ್ ನಾನು ನಿಧಾನಕ್ಕೆ ನನಗೆ ಐಡಿಯಾ ಇಲ್ಲದೇ ಇರೋದ್ರಿಂದ ಒಂಥರ ಹೇಳೋದ್ನೆಲ್ಲ ತುಂಬ ಕಷ್ಟಪಟ್ಕೊಂಡಿದ್ದೆ ನಾನು ಹೋಗೋಕ್ಕೂ ಮುಂಚೆ. ಸೊ ನಾನು ನಿಧಾನ ಮಾಡ್ಕೊಂಡು ಮಧ್ಯಾಹ್ನ ಆಗೋಯ್ತು, 12:30 1 ಗಂಟೆ ಹಂಗೆ ಟೈಮೆಲ್ಲ ನೋಡಿಕೊಂಡು ಮನೆ ಬಿಟ್ಟಿದ್ದು. ಸೊ ನನ್ನ ಪಿಕಪ್ ಮಾಡೋದಕ್ಕೋಸ್ಕರ ಸಂತು ಆ್ಯಂಡ್ ದೀಪಕ್ಕ ಬಂದಿದ್ದರು. ಅಲ್ಲಿ ಹೋಗಾದಮೇಲೆ ನನಗೆ ಗೊತ್ತಾಗಿದ್ದು ಪೇಯ್ನ್ ಇಂಡ್ಯೂಸ್ ಮಾಡೋಕ್ಕೆ ನನಗೆ ಲೇಟ್ ನೈಟ್ 10 o'clock ಆಗುತ್ತೆ, ನಂಗೆ ಡೆಲಿವರಿ ಆಗೋಕ್ಕೆ may be next day Saturday ಆಗುತ್ತೆ ಅಂತ. ನಾನು ಏನನ್ನು ಅವಾಯ್ಡ್ ಮಾಡಬೇಕು ಅಂದ್ಕೊಂಡು ಅದು ಸಾಧ್ಯ ಆಗಲಿಲ್ಲ. ಬಟ್ ಆಮೇಲೆ ನಾನು ಹಾಗೂ ಒಂಥರ ಸ್ಟೆಪ್ ಬ್ಯಾಕ್ ಆಗಿಬಿಟ್ಟು, ಓಕೆ ನಾನು ಅಡ್ಮಿಷನ್ ಕ್ಯಾನ್ಸಲ್ ಮಾಡಿಕೊಂಡು ಸಂಡೇ ಬರೋಣ, ಮಂಡೇಗೆ ಡೆಲಿವರಿ ಆದರೂ ಪರವಾಗಿಲ್ಲ ಅಂತ ಅನ್ಕೋತಿದ್ದೆ. ಬಟ್ ಗಾಡ್ ವಿಶಸ್ ಬೇರೆ ಇರುತ್ತೆ ಅಲ್ವಾ, ಹಿಂಗೆ ಆಗಬೇಕು ಅಂದರೆ ಯಾರೂ ತಪ್ಸೋಕ್ಕಾಗಲ್ಲ. ಸೊ ನಾನು ಒಂದು ವೇಳೆ ಹಂಗೆ ಡಿಸೈಡ್ ಮಾಡ್ಕೊಂಡು ಮನೆಗೆ ಬಂದರೂ ಸ್ಯಾಟರ್ಡೇ ಪೇಯ್ನ್ ಬಂದರೆ ಏನು ಮಾಡೋದು ಅಂತ ನಿರ್ಧಾರ ಮಾಡಿ, ಎನಿವೇಸ್ ಪ್ರಕೃತಿ ಯಾವಾಗ ಕರೆಯುತ್ತೋ ಆವಾಗಲೇ ಆಗಬೇಕು ಅಂತ ನಿರ್ಧಾರ ಮಾಡ್ಕೊಂಡು ಆಗಿದ್ದಾಗಲಿ ಅಂತ ಜೈ ಅಂದ್ಬಿಟ್ಟು ಅವತ್ತಲ್ಲೇ ಉಳ್ಕೊಂಡೆ. ಸೊ ನನಗೆ ಇದಕ್ಕೆ ಸಂಬಂಧಪಟ್ಟಂಗೆ ನಾನು ನನ್ನ ಎಕ್ಸ್ಪೀರಿಯೆನ್ಸ್ನ, ಡೆಲಿವರಿ ಎಕ್ಸ್ಪೀರಿಯೆನ್ಸ್ನ ಇನ್ನೊಂದು ವೀಡಿಯೋದಲ್ಲಿ ಮಾಡ್ತೀನಿ. ಸೊ ನಂಗೆ ಎನಿವೇಸ್ ನನಗೆ ಸ್ಯಾಟರ್ಡೇ ಡೆಲಿವರಿ ಆಯಿತು. ಮುದ್ದಾದ ಒಂದು ಗಂಡು ಮಗು ಹುಟ್ಟ. ನನ್ನ ಮಗನ ತುಂಬ ಕ್ಯೂಟಾಗಿ ಅವನ್ನ welcome ಮಾಡ್ಕೊಂಡ. ಸೊ ನಂಗೆ ಅದ್ರ ಬಗ್ಗೆ ತುಂಬ ಖುಷಿ ಇದೆ. ಎರಡು ಗಂಡು ಮಕ್ಕಳನ್ನ ಪಡೆದಿರೋದ್ರಲ್ಲಿ ನನಗೆ ಹೆಣ್ಮಗು ಬೇಕು ಅಂತ ಅನಿಸಿತ್ತು, ಅದು ಮನಸ್ಪೂರ್ವಕವಾಗಿಯೇ. ಬಟ್ ಪ್ರಕೃತಿ ನಮ್ಗೆ ಏನಾದರೂ ಒದಗಿಸ್ಕೊಟ್ಟಿದೆ ಅಂದರೆ ಅದಕ್ಕೆ ನಾವು ಅರ್ಹರಿರ್ತೀವಿ. ಅದೇನಿದೆಯೋ ಅದನ್ನು ಪ್ರೀತಿಯಿಂದ ಸ್ವಾಗತಿಸಬೇಕು. ಹಾಗಾಗಿನೇ ನಾನು ನನ್ನ ಎರಡೂ ಮಕ್ಕಳನ್ನು ಸಮವಾಗಿ ಪ್ರೀತಿ ಮಾಡ್ತೀನಿ ಆ್ಯಂಡ್ ಸಮವಾಗಿ ಸ್ವೀಕಾರ ಮಾಡ್ತೀನಿ ಅಂತ ಈ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹೆಣ್ಣೇ ಆಗಲಿ ಗಂಡೇ ಆಗಲಿ ಎರಡೂ ಕೂಡ ಅದರಲ್ಲಿ ಡಿಫ್ರೆನ್ಸ್ ಏನಿಲ್ಲ. ನಾವು ಯಾವ ರೀತಿ ಈ ಸಮಾಜಕ್ಕೆ ಪ್ರಜೆಯಾಗಿ ಮಗುನ ಕೊಡ್ತೀವಿ ಅನ್ನೋದಷ್ಟೇ ಇಂಪಾರ್ಟೆಂಟ್. ಅದನ್ನು ನಾನು ಬಲವಾಗಿ ನಂಬ್ತೀನಿ. ಹೆಣ್ಮಕ್ಳಾದರೆ ಎಷ್ಟು ನೀಟಾಗಿ ಪ್ರೊಟೆಕ್ಟ್ ಮಾಡ್ಕೋಬೇಕು, ಹಾಗೆ ಗಂಡು ಮಕ್ಕಳಾದರೆ ಪ್ರೊಟೆಕ್ಟ್ ಮಾಡೋದನ್ನು ನಾವು ಕಲಿಸ್ಬೇಕಾಗತ್ತೆ. ಅದನ್ನು ಬದ್ಧವಾಗಿ ನಾನು ಈ ಮೂಲಕ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇದು ಹಾಸ್ಪಿಟಲಲ್ಲಿ ಪ್ರೊವೈಡ್ ಮಾಡ್ತಿದ್ದಂತಹ ಲಂಚ್ ಆ್ಯಂಡ್ ಡಿನ್ನರ್ ಆಗಿರ್ತಿತ್ತು. ಮಾರ್ನಿಂಗ್ ಕೂಡ ಬ್ರೇಕ್ಫಾಸ್ಟ್ ತುಂಬ ನಾರ್ಮಲಾಗಿ ಕೊಡ್ತಾರೆ. ನಾನು ನಿಮ್ಗೆ ಹೇಳಬೇಕು ಅಂದರೆ ನನ್ನ ಎರಡು ಬಾಣಂತನದಲ್ಲೂ ನಾನು ಅಂಥ ದೊಡ್ಡ ಪಥ್ಯನ ನಾನು ಫಾಲೋ ಮಾಡೋಳಲ್ಲ, ಅದನ್ನು ನಾನು ಬಿಲೀವ್ ಕೂಡ ಮಾಡಲ್ಲ. ಕೆಲವೊಂದು ಮಾಡಬೇಕು, ಸೈಂಟಿಫಿಕಲಿ ಏನೇನು ಬರುತ್ತೋ ಎರಡೂ ಕೂಡ ಯೋಚನೆ ಮಾಡಿ ಯಾವ್ದು ಸರಿ ಅನ್ನಿಸ್ಬೇಕೋ ಖಂಡಿತ ಅದನ್ನು ಮಾಡಿದ್ದೀನಿ. ಮೊದಲನೇದು ಸ್ವಲ್ಪ ಪಥ್ಯ ಗಟ್ಟಿಯಾಗಿ ಇತ್ತು, ಚೊಚ್ಚಲು ಹೆರಿಗೆ ಆಗಿದ್ದರಿಂದ. ಎರಡನೇದ್ರಲ್ಲಿ ನನಗೆಲ್ಲ ತಿಳ್ಕೊಂಡಿದ್ದೀನಿ ಅಂತ ಅಲ್ಲ, ಬಟ್ ಯಾವ್ದು ಕರೆಕ್ಟ್ ಯಾವುದು ತಪ್ಪು ಅನ್ನೋದ್ರ ಅರಿವಿರೋದ್ರಿಂದ ಏನು ಫಾಲೋ ಮಾಡಬೇಕು ಅದನ್ನು ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀನಿ. ಅದರಿಂದ ನನಗೆ ಯಾವುದೇ ಸಮಸ್ಯೆ ಕೂಡ ಆಗಿಲ್ಲ. ಮುಂದಿನ ದಿನಗಳಲ್ಲೂ ನಾನು ನಿಮಗೆ ಅದ್ರ ಬಗ್ಗೆ ಆದಷ್ಟು ಒಂದಷ್ಟು ಮಾಹಿತಿ ಕೊಡೋ ಪ್ರಯತ್ನವನ್ನು ಮಾಡ್ತೀನಿ. ಆ್ಯಂಡ್ ಹಾಸ್ಪಿಟಲ್ಗೆ ನಾನು 3 ದಿನ ಇದ್ದೆ ಹಾಸ್ಪಿಟಲಲ್ಲಿ. ಸೊ ಡೆಲಿವರಿಗೆ ಸಂಬಂಧಪಟ್ಟಂಥ ಸಂಪೂರ್ಣ ಮಾಹಿತಿನ ನಾನು ಮುಂದಿನ ವೀಡಿಯೋದಲ್ಲಿ ತರ್ತೀನಿ. ಅದಕ್ಕೂ ಮುಂಚೆ ನಾನು ಹಾಸ್ಪಿಟ್ಲಲ್ಲಿ 3 ದಿನ ಇದ್ದಾಗ ನನ್ನ ನೋಡೋದಕ್ಕೋಸ್ಕರ ನಮ್ಮ ಅತ್ತೆ, ಮಾವ, ನನ್ನ ಮೈದ್ನ ಮಧು ಆ್ಯಂಡ್ ಕುಮಾರ್, ಲಕ್ಕಿ ನನ್ನ ನಾದಿನಿ, ನನ್ನಿಬ್ಬರು ಅತ್ತಂದರು ಎಲ್ಲರೂ ಬಂದಿದ್ದರು. ಆ್ಯಂಡ್ ಚಂದು ಬಂದಿದ್ದರು, ನನ್ನ ಮೈದ್ನ ಆ್ಯಂಡ್ ನಮ್ಮಕ್ಕ ಗಾಯತ್ರಿ, ಅವ್ರ ಮಗ ಖುಷ್, ಇಬ್ಬರು ಕೂಡ ಹಾಸ್ಪಿಟಲ್ಗೆ ಬಂದು ನನ್ನ ನೋಡ್ಕೊಂಡು ಹೋದರು. ಎಲ್ರಿಗೂ ತುಂಬ ಹೃದಯದ ಧನ್ಯವಾದ. ಈ ವಿಡಿಯೋದಲ್ಲಿ ನಾನು ನನ್ನ ಮೈದ್ನ ಆ್ಯಂಡ್ ಚಂದುನ ಆ್ಯಂಡ್ ನನ್ನ ಅತ್ತೆ ಮಾವನ ಅಷ್ಟೇ ಕವರ್ ಮಾಡೋಕ್ಕೆ ಸಾಧ್ಯ ಆಗಿದೆ. ಬಂದವ್ರದ್ದೆಲ್ಲ ವಿಡಿಯೋ ಮಾಡ್ಕೊಳ್ಳೋಷ್ಟು ತಲೆ ಬರಲೂ ಇಲ್ಲ, ನಾನು ಮಾಡ್ಕೊಂಡು ಇಲ್ಲ, ಬೇಜಾರು ನಂಗೆ ತುಂಬ ಇದೆ. ಅದನ್ನು ನಾನು ಈ ವಿಡಿಯೋದಲ್ಲಿ ಮಿಸ್ ಮಾಡ್ತಿದ್ದೀನಿ ಅವ್ರನ್ನ. ಆ್ಯಂಡ್ ಇದು ಡಿಸ್ಚಾರ್ಜ್ ದಿನ, ಎಲ್ಲ ಪ್ಯಾಕಪ್ ಆಗಿತ್ತು, 3ನೇ ದಿನ ಕಳೆದಿತ್ತು. ಸೊ ಡಿಸ್ಚಾರ್ಜ್ ಮಾಡ್ಕೊಂಡು ಹೊರಡೋಕ್ಕೆ ನಾನು ಧ್ರುವ ಆ್ಯಂಡ್ ಪಾಪು ಅಲ್ಲಿದ್ವಿ. ನಾವು ಇಬ್ಬರೇ ಡಿಸ್ಚಾರ್ಜ್ ಮಾಡಿಕೊಂಡು ಹೊರಟು ಬಂದಿದ್ದು. ಅಲ್ಲಿ ಬೇರೆ ಯಾರ ಅವಶ್ಯಕತೆ ಅಷ್ಟಿರಲಿಲ್ಲ ಅನಿಸಿತ್ತು. ಆ್ಯಂಡ್ ಡಿಸ್ಚಾರ್ಜ್ ಮಾಡ್ಕೊಂಡು ಬಂದಮೇಲೆ ನಮಗೆ ಮನೇಲಿ ಸರ್ಪ್ರೈಸ್ ಕಾದಿತ್ತು.
Welcome, welcome, baby.
ಯಥಾರ್ಥನ ಪಾಪ ಸುಮ್ಮನೆ ಎಳ್ಕೊಂಡು ಹೋಗ್ಬಿಟ್ಟಿದ್ದೀರಾ.
ನೀನು ಮೆಂಬರ್ ಮನದ ಬನಕೆ, ನೀನೆ ವಿಂಟರ್ ಚಂದಿರನಿ ಬೆಳಗುತ್ತ ಬಾ.
ಸೊ ಈ ಥರ ಸಾಂಪ್ರದಾಯಿಕವಾಗಿ ನನ್ನ ಎರಡನೇ ಮಗುನ ಎಲ್ಲರೂ ಸ್ವಾಗತ ಮಾಡ್ಕೊಂಡಿದ್ದು ನಂಗೆ ತುಂಬ ಖುಷಿಯಾಯಿತು. ನನಗೆ ಪಿಕಪ್ ಮಾಡೋಕ್ಕೆ, ಅಂದರೆ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗೋಕ್ಕೆ ಕೂಡ ನನ್ನ ಪಿಕಪ್ ಮಾಡಿದ್ದು ಸಂತು ಆ್ಯಂಡ್ ದೀಪಕ್ಕ. ಆ್ಯಂಡ್ ನನಗೆ ವಾಪಸ್ ಹಾಸ್ಪಿಟಲಿಂದ ಡಿಸ್ಚಾರ್ಜ್ ಆದಮೇಲೆ ಕೂಡ ನನಗೆ ಪಿಕಪ್ ಮಾಡಿ ಮನೆಗೆ ಬಿಟ್ಕೊಟ್ಟಿದ್ದು ಸಂತು. ಸ್ಪೆಷಲ್ thanks ಅವ್ರಿಗೆ ಈ ಮುಖೇನ. ಆ್ಯಂಡ್ ಹಾಸ್ಪಿಟಲ್ ಕೂಡ ಒಂದಿನ ದೀಪಕ ಅಲ್ಲಿದ್ದರು. ಕೆಲವೊಂದು ವಿಷಯನ ಕೆಲವೊಬ್ಬರ ಬಗ್ಗೆ ಹೇಳಿಬಿಟ್ರೆ ಅದು ತುಂಬ ಕಮ್ಮಿ ಅನಿಸ್ಬಿಡುತ್ತೆ. ಸೊ ನಾನು ತುಂಬ ಹೇಳಿ ಚಿಕ್ಕೋಳಾಗೋಕ್ಕೆ ಇಷ್ಟಪಡಲ್ಲ. Thanks ಹೇಳಿದ್ರು ಕೂಡ ತುಂಬ ಕಮ್ಮಿ ಆಗಿಬಿಡುತ್ತೆ. ಸೊ ಇಂಥ ಟೈಮಲ್ಲಿ ನನಗೆ ಈ ರೀತಿ welcome ಮಾಡ್ಕೊಂಡಿದ್ದು ಕೂಡ ನಂಗೆ ತುಂಬ ಇಷ್ಟ ಆಯಿತು, ಖುಷಿ ಆಯಿತು. ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಆ್ಯಂಡ್ ಅಣ್ಣ ಎಲ್ಲ ರೆಡಿ ಮಾಡ್ಕೊಂಡಿದ್ದಿದ್ದು ಮನೇಲಿ. ಸೊ ಈ ಥರ welcome ಅಂತೆಲ್ಲ ಮಾಡಿಕೊಂಡು ಯಥಾರ್ಥಕ್ಕೆ ತುಂಬ ಸಿಂಪಲಾಗಿ welcome ಮಾಡ್ಕೊಂಡಿದ್ವಿ ನಾವು ಫಸ್ಟ್ ಟೈಮು. ಎರಡನೇವನಿಗೆ ನನ್ನ ಮಗನ ಜೊತೆಗೆ ಫ್ಯಾಮಿಲಿ ಎಲ್ಲ ಈ ಥರ welcome ಮಾಡಿದ್ದು ತುಂಬ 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 ತುಂಬಾ ಖುಷಿಯಾಗಿತ್ತು. ಸೊ ಫ್ರೆಂಡ್ಸ್, ಇದಾಗಿತ್ತು ನನ್ನ ಈ ದಿನದ ಡೆಲಿವರಿ ವ್ಲಾಗ್. ತುಂಬ ಸ್ಮೂತಾಗಿ ಹೋಯಿತು ಅಂತ ನಾನು ಹೇಳಲ್ಲ. ಡೆಲಿವರಿಗೆ ಸಂಬಂಧಪಟ್ಟಂಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಾಧ್ಯ ಆದರೆ ನೆಕ್ಸ್ಟ್ ವೀಡಿಯೋ ನಾನು ಬ್ಯಾಕ್ ಪ್ಯಾಕ್ ಬಗ್ಗೆ ಒಂದು ಮಾಹಿತಿನ ಕೊಟ್ಟಾದಮೇಲೆ ನನ್ನ ಡೆಲಿವರಿ ಸ್ಟೋರಿನ ಮುಂದಿನ ದಿನಗಳಲ್ಲಿ ಅತಿ ಶೀಘ್ರದಲ್ಲಿ ವೀಡಿಯೋನ ಖಂಡಿತ ತರ್ತೀನಿ ಅಂತ ಹೇಳ್ತಾ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಯಾವುದೇ ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ಬರೀರಿ. ಆ್ಯಂಡ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಹಾಕೋ ವಿಡಿಯೋ ಮೊಟ್ಟ ಮೊದಲು ನಿಮಗೆ ಒಂದು ತಲುಪುತ್ತೆ ಆ್ಯಂಡ್ ಎಲ್ಲ ವಿಡಿಯೋನೂ ನೀವು ನೋಡ್ಬೋದು ಅಂತ ಹೇಳ್ತಾ ಮುಂದಿನ ಮತ್ತೊಂದು ವಿಡಿಯೋ ಜೊತೆಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಎಲ್ಲರೂ ನಗ್ನಗ್ತಾ ಇರಿ. ಕನ್ನಡಿಗರಾದ ನಾವು ಕನ್ನಡವನ್ನು ಹೆಚ್ಚು ಹೆಚ್ಚು ಪ್ರೀತಿಸೋಣ ಅಂತ ಹೇಳ್ತಾ ವಿಡಿಯೋನ ಈವರೆಗೂ ನೋಡಿದ್ದಕ್ಕೆ ಧನ್ಯವಾದ. ನಮಸ್ಕಾರ.
ಎಸ್, ಮಲ್ಲಿಗೆ
ಇರು ಇರು, ಬೆಳ್ಳು ಬೆಳ್ಳು.
ಹೂವ ಹೂವ ಹಾಕ್ತೀರ ಹಾಕಿ.
ಅಲ್ಲಿದೆ ನೋಡು ಹೂವ.
ಮೇಲ್ಗಡೆ.
ಅಲ್ಲಿ ಇಸ್ಬೇಕಾಯ್ತು ಎರಡು ಕಾಲು ಅದ್ರ ಮೇಲೆ.